ಕಲ್ಯಾಣ Karnataka ದ ಹಲವೆಡೆ ವರುಣಾರ್ಭಟ ಭಾರಿ ಅವಾಂತರವನ್ನೇ ಸೃಷ್ಟಿಸಿದೆ. ಸುರಿದ ಭಾರಿ ಮಳೆಗೆ ರೈತರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಭೀಮಾ ತೀರದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದ್ದು ಅನ್ನದಾತರ ಬದುಕುಗಳು ಬರ್ಬಾದಾಗಿ ಹೋಗಿದೆ.
ಭೀಮಾ ನದಿ ತೀರದಲ್ಲಿ ಪ್ರವಾಹ ಪರಿಸ್ಥಿತಿ, ಜಮೀನು ಜಲಾವೃತ, ಸಂಕಷ್ಟಕ್ಕೆ ಸಿಲುಕಿದ ರೈತರು. ಮಳೆರಾಯನ ಆರ್ಭಟಕ್ಕೆ ಕಲಬುರಗಿ Yadagiri ಯ ಜನರು ಅಕ್ಷರಶಃ ತತ್ತರಿಸೋಗಿದ್ದಾರೆ. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ಭೀಮಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು ಅನ್ನದಾತರ ಬದುಕು ಬೀದಿಗೆ ಬಿದ್ದಿದೆ. ಮಹಾರಾಷ್ಟ್ರದಲ್ಲೂ ಭಾರಿ ಮಳೆ ಆಗ್ತಾ ಇದ್ದು, ಉಜನಿ ವೀರ ಜಲಾಶಯದಿಂದ ಭೀಮಾ ನದಿಗೆ 2,65,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇದರಿಂದ ಭೀಮಾ ನದಿ ಪಾತ್ರದಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ. ನದಿ ದಡದಲ್ಲಿರೋ ನೂರಾರು ಹೆಕ್ಟೇರ್ ಪ್ರದೇಶದಲ್ಲಿರುವಂತಹ ಭತ್ತದ ಗದ್ದೆ ಸಂಪೂರ್ಣ ಜಲಾವೃತವಾಗಿದೆ. ಭತ್ತ ಹಾನಿಯಾಗಿ ರೈತರು ಸಾಲದ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿದೆ.
ಅಲ್ಲಿಂದ ನಮ್ಮ Yadagiri ತಾಲೂಕು ಚಾಲು ಹತ್ರ ಅಲ್ಲಿಂದ ಆ ಭಾಗ 1 ಕಿಲೋಮೀಟರ್ ಹೋಗಿದೆ, ಈ ಭಾಗ 1 ಕಿಲೋಮೀಟರ್. ಸುಮಾರು ಲಕ್ಷಾಂತರ ಜನರ ರೈತರ ಎಕರೆ ಹೊಲ ಹಾಳಾಗಿದೆ. ಹತ್ತಿ ಮೊದಲೇ ಮಳೆ ಬಂದು ಮೊದಲೇ ಹತ್ತಿ ಹಾಳಾಗಿತ್ತು. ಇವತ್ತಿಲ್ಲಿ ಏನಾಗಿದೆ, ಭೀಮಾ ನದಿ ಹೆಚ್ಚಿಗೆ ಬಂದ್ಸಲ 3 ಲಕ್ಷ ಹೆಚ್ಚಿಗೆ ಕ್ಯೂಸೆಕ್ ನೀರು ಬಂದ್ಸಲ ಆ ಕಡೆ 1 ಕಿಲೋಮೀಟರ್ ಈ ಕಡೆ 1 ಕಿಲೋಮೀಟರ್ ನಮ್ಮ ಎಲ್ಲ ಗದ್ದೆಗಳ ಇದಾಗಿಬಿಟ್ಟು ಹಾಳಾಗಿ ಹೋಗಿದ್ದು. ಕೂಡಲೇ ಸರ್ಕಾರ ಪ್ರತಿಯೊಂದು ಎಕರೆಗೂ 25,000 ರೂಪಾಯಿ ಎಲ್ಲರಿಗೂ ಪರಿಹಾರ ನಿಧಿ ಹಾಕ್ಬೇಕು ಮತ್ತು ಇರುವಂತ ಸಾಲ ಇರುವಂತ ರೈತರು ಕೂಡ ಸಾಲ ಮನ್ನಾ ಮಾಡ್ಬೇಕಂತೇಳಿ ನಮ್ಮ ಆಗ್ರಹವಾಗಿದೆ.
ಇನ್ನು Yadagiri ಜಿಲ್ಲೆ ಬಿಜೆಪಿ ಘಟಕ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಹಾನಿಯನ್ನ ವೀಕ್ಷಿಸಿದ್ರು. ಬಿಜೆಪಿ ಮುಖಂಡ ಮಹೇಶ್ ರೆಡ್ಡಿ ಮುದ್ನಾಳ ನೇತೃತ್ವದಲ್ಲಿ ಬೆಳೆ ಹಾನಿ ವೀಕ್ಷಣೆಯನ್ನ ಮಾಡಲಾಯಿತು. ಹಾಳಾದ ಬೆಳೆ ತೋರಿಸಿ ರೈತರು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು.
ಅದರಿಂದ ಹತ್ತಿ ಬೆಳೆ ಅಂತೂ ಸಂಪೂರ್ಣ ನಾಶ ಆಗಿದೆ. ಈಗ ಒಂದು ವಾರದಿಂದ ಹೆಚ್ಚಿನ ಮಳೆ ಆಗಿರೋದ್ರಿಂದ ಅಲ್ಪ ಸ್ವಲ್ಪ ಏನು ಉಳ್ಕೊಂಡಿತ್ತು ಅದು ಸಂಪೂರ್ಣ ನಾಶ ಆಗಿದೆ. ರೈತರಿಗಂತೂ 1 ರೂಪಾಯಿನೂ ಕೈಗೆ ಹತ್ತೋದಿಲ್ಲ. ಈಗ 2-3 ಲಕ್ಷಕ್ಕಿಂತ ಹೆಚ್ಚು ನೀರು ಭೀಮಾ ನದಿ ಬಿಟ್ಟಿರೋದು ಮಹಾರಾಷ್ಟ್ರದಿಂದ ಬರೋ ನೀರು ಬೇರೆ, ಕಾಗಿಣ ನೀರು ನದಿನೂ ತುಂಬಿ ಹರಿತಾ ಇರೋದ್ರಿಂದ ಎರಡೂ ಕಡೆ ಎರಡೂ ಬದಿಯಲ್ಲಿ ನೀರು ತುಂಬಿ ಇವತ್ತು ನೀವು ನೋಡ್ತಿರ್ಬೋದು ಗದ್ದೆದ ಹಾಲತ್ ಏನಾಗಿದೆ ಅಂತ. ಒಂದು ಒಂದು ಕಾಳನು ಅವ್ರಿಗೆ ಹತ್ತೋದಿಲ್ಲ.
ಭೀಮಾ ನದಿಯ ಅಬ್ಬರಕ್ಕೆ ರೈತರು ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದೆ. ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ರೈತರು ಆಗ್ರಹಿಸಿದ್ದಾರೆ. ನಾಗರಾಜ್ ಮಗದುಮ್ಮ, republic Kannada, Yadagiri.
ಕಲ್ಯಾಣ Karnataka ದ ಹಲವೆಡೆ ವರುಣಾರ್ಭಟ ಭಾರಿ ಅವಾಂತರವನ್ನೇ ಸೃಷ್ಟಿಸಿದೆ. ಸುರಿದ ಭಾರಿ ಮಳೆಗೆ ರೈತರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಭೀಮಾ ತೀರದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದ್ದು ಅನ್ನದಾತರ ಬದುಕುಗಳು ಬರ್ಬಾದಾಗಿ ಹೋಗಿದೆ.
ಭೀಮಾ ನದಿ ತೀರದಲ್ಲಿ ಪ್ರವಾಹ ಪರಿಸ್ಥಿತಿ, ಜಮೀನು ಜಲಾವೃತ, ಸಂಕಷ್ಟಕ್ಕೆ ಸಿಲುಕಿದ ರೈತರು. ಮಳೆರಾಯನ ಆರ್ಭಟಕ್ಕೆ ಕಲಬುರಗಿ, Yadagiri ಯ ಜನರು ಅಕ್ಷರಶಃ ತತ್ತರಿಸೋಗಿದ್ದಾರೆ. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ಭೀಮಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು, ಅನ್ನದಾತರ ಬದುಕು ಬೀದಿಗೆ ಬಿದ್ದಿದೆ. ಮಹಾರಾಷ್ಟ್ರದಲ್ಲೂ ಭಾರೀ ಮಳೆ ಆಗ್ತಾ ಇದ್ದು, ಉಜನಿ ವೀರ ಜಲಾಶಯದಿಂದ ಭೀಮಾ ನದಿಗೆ 2,65,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇದರಿಂದ ಭೀಮಾ ನದಿ ಪಾತ್ರದಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ. ನದಿ ದಡದಲ್ಲಿರುವ ನೂರಾರು ಹೆಕ್ಟೇರ್ ಪ್ರದೇಶದಲ್ಲಿರುವಂತಹ ಭತ್ತದ ಗದ್ದೆ ಸಂಪೂರ್ಣ ಜಲಾವೃತವಾಗಿದೆ. ಭತ್ತ ಹಾನಿಯಾಗಿ ರೈತರು ಸಾಲದ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿದೆ.
ಅಲ್ಲಿಂದ ನಮ್ಮ Yadagiri ತಾಲೂಕು ಚಾಲೂ ಆತ್ರಿ. ಅಲ್ಲಿಂದ ಆ ಭಾಗ 1 ಕಿಲೋಮೀಟರ್ ಹೋಗಿದೆ, ಈ ಭಾಗ 1 ಕಿಲೋಮೀಟರ್. ಸುಮಾರು ಲಕ್ಷಾಂತರ ಜನರು ರೈತರ ಎಕರೆ ಹೊಲ ಹಾಳಾಗಿದೆ. ಹತ್ತಿ ಮೊದಲೇ ಮಳೆ ಬಂದು ಮೊದಲೇ ಹತ್ತಿ ಹಾಳಾಗಿತ್ತು. ಇವತ್ತಿಲ್ಲಿ ಏನಾಗಿದೆ, ಭೀಮಾ ನದಿ ಹೆಚ್ಚಿಗೆ ಬಂದ್ಸಲ 3 ಲಕ್ಷ ಹೆಚ್ಚಿಗೆ ಕ್ಯೂಸೆಕ್ ನೀರು ಬಂದ್ಸಲ ಆ ಕಡೆ 1 ಕಿಲೋಮೀಟರ್ ಈ ಕಡೆ 1 ಕಿಲೋಮೀಟರ್ ನಮ್ಮ ಎಲ್ಲ ಗದ್ದೆಗಳ ಇದಾಗಿಬಿಟ್ಟು ಹಾಳಾಗೋಗಿರೋ. ಕೂಡಲೇ ಸರ್ಕಾರ ಪ್ರತಿಯೊಂದು ಎಕರೆಗೂ 25,000 ರೂಪಾಯಿ ಎಲ್ಲರಿಗೂ ಪರಿಹಾರ ನಿಧಿ ಹಾಕ್ಬೇಕು ಮತ್ತು ಇರುವಂತ ಸಾಲ ಇರುವಂತ ರೈತರು ಕೂಡ ಸಾಲ ಮನ್ನಾ ಮಾಡ್ಬೇಕಂತೇಳಿ ನಮ್ಮ ಆಗ್ರಹವಾಗಿದೆ.
ಇನ್ನು Yadagiri ಜಿಲ್ಲೆ ಬಿಜೆಪಿ ಘಟಕ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಹಾನಿಯನ್ನ ವೀಕ್ಷಿಸಿದ್ರು. ಬಿಜೆಪಿ ಮುಖಂಡ ಮಹೇಶ್ ರೆಡ್ಡಿ ಮುದ್ನಾಳ ನೇತೃತ್ವದಲ್ಲಿ ಬೆಳೆ ಹಾನಿ ವೀಕ್ಷಣೆಯನ್ನ ಮಾಡಲಾಯಿತು. ಹಾಳಾದ ಬೆಳೆ ತೋರಿಸಿ ರೈತರು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು.
ಅದರಿಂದ ಹತ್ತಿ ಬೆಳೆ ಅಂತೂ ಸಂಪೂರ್ಣ ನಾಶ ಆಗಿದೆ. ಈಗ ಒಂದು ವಾರದಿಂದ ಹೆಚ್ಚಿನ ಮಳೆ ಆಗಿರೋದ್ರಿಂದ ಅಲ್ಪ ಸ್ವಲ್ಪ ಏನು ಉಳ್ಕೊಂಡಿತ್ತು, ಅದು ಸಂಪೂರ್ಣ ನಾಶ ಆಗಿದೆ. ರೈತರಿಗಂತೂ ಒಂದು ರೂಪಾಯಿನೂ ಕೈಗೆ ಹತ್ತೋದಿಲ್ಲ. ಈಗ 2-3 ಲಕ್ಷದಕ್ಕಿಂತ ಹೆಚ್ಚು ನೀರು ಭೀಮಾ ನದಿಗೆ ಬಿಟ್ಟಿರೋದು ಮಹಾರಾಷ್ಟ್ರದಿಂದ ಬರೋ ನೀರು ಬೇರೆ, ಕಾಗಿಣ ನೀರು ನದಿನೂ ತುಂಬಿ ಹರಿತಾ ಇರೋದ್ರಿಂದ ಎರಡೂ ಕಡೆ ಎರಡೂ ಬದಿಯಲ್ಲಿ ನೀರು ತುಂಬಿ ಇವತ್ತು ನೀವು ನೋಡ್ತಿರ್ಬೋದು ಗದ್ದಿದ ಹಾಲತ್ ಏನಾಗಿರೋಂತ. ಒಂದು ಒಂದು ಕಾಳನು ಅವ್ರಿಗೆ ಹತ್ತೋದಿಲ್ಲ.
ಭೀಮಾ ನದಿ ಅಬ್ಬರಕ್ಕೆ ರೈತರು ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದೆ. ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ರೈತರು ಆಗ್ರಹಿಸಿದ್ದಾರೆ. Nagaraju Magadumma, Republic Kannada, Yadagiri.
ಕಲ್ಯಾಣ Karnataka ದ ಹಲವೆಡೆ ವರುಣಾರ್ಭಟ ಭಾರಿ ಅವಾಂತರವನ್ನೇ ಸೃಷ್ಟಿಸಿದೆ. ಸುರಿದ ಭಾರಿ ಮಳೆಗೆ ರೈತರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಭೀಮಾ ತೀರದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದ್ದು ಅನ್ನದಾತರ ಬದುಕುಗಳು ಬರ್ಬಾದಾಗಿ ಹೋಗಿದೆ.
ಭೀಮಾ ನದಿ ತೀರದಲ್ಲಿ ಪ್ರವಾಹ ಪರಿಸ್ಥಿತಿ, ಜಮೀನು ಜಲಾವೃತ, ಸಂಕಷ್ಟಕ್ಕೆ ಸಿಲುಕಿದ ರೈತರು. ಮಳೆರಾಯನ ಆರ್ಭಟಕ್ಕೆ ಕಲಬುರಗಿ, Yadagiri ಯ ಜನರು ಅಕ್ಷರಶಃ ತತ್ತರಿಸೋಗಿದ್ದಾರೆ. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ಭೀಮಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು, ಅನ್ನದಾತರ ಬದುಕು ಬೀದಿಗೆ ಬಿದ್ದಿದೆ.
ಮಹಾರಾಷ್ಟ್ರದಲ್ಲೂ ಭಾರೀ ಮಳೆ ಆಗ್ತಾ ಇದ್ದು, ಉಜನಿ ವೀರ ಜಲಾಶಯದಿಂದ ಭೀಮಾ ನದಿಗೆ 2,65,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇದರಿಂದ ಭೀಮಾ ನದಿ ಪಾತ್ರದಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ. ನದಿ ದಡದಲ್ಲಿರೋ ನೂರಾರು ಹೆಕ್ಟೇರ್ ಪ್ರದೇಶದಲ್ಲಿರುವಂತಹ ಭತ್ತದ ಗದ್ದೆ ಸಂಪೂರ್ಣ ಜಲಾವೃತವಾಗಿದೆ. ಭತ್ತ ಹಾನಿಯಾಗಿ ರೈತರು ಸಾಲದ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿದೆ.
ಅಲ್ಲಿಂದ ನಮ್ಮ Yadagiri ತಾಲೂಕು ಚಲೋ ಹತ್ರ ಅಲ್ಲಿಂದ ಆ ಭಾಗ 1 ಕಿಲೋಮೀಟರ್ ಹೋಗಿದೆ, ಈ ಭಾಗ 1 ಕಿಲೋಮೀಟರ್. ಸುಮಾರು ಲಕ್ಷಾಂತರ ಜನರ ರೈತರ ಎಕರೆ ಹೊಲ ಹಾಳಾಗಿದೆ. ಹತ್ತಿ ಮೊದಲೇ ಮಳೆ ಬಂದು ಮೊದಲೇ ಹತ್ತಿ ಹಾಳಾಗಿತ್ತು. ಇವತ್ತಿಲ್ಲಿ ಏನಾಗಿದೆ, ಭೀಮಾ ನದಿ ಹೆಚ್ಚಿಗೆ ಬಂದ್ಸಲ 3 ಲಕ್ಷ ಹೆಚ್ಚಿಗೆ ಕ್ಯೂಸೆಕ್ ನೀರು ಬಂದ್ಸಲ ಆ ಕಡೆ 1 ಕಿಲೋಮೀಟರ್ ಈ ಕಡೆ 1 ಕಿಲೋಮೀಟರ್ ನಮ್ಮ ಎಲ್ಲ ಗದ್ದೆಗಳ ಇದಾಗಿಬಿಟ್ಟು ಹಾಳಾಗಿ ಹೋಗಿದ್ದು. ಕೂಡಲೇ ಸರ್ಕಾರ ಪ್ರತಿಯೊಂದು ಎಕರೆಗೂ 25,000 ರೂಪಾಯಿ ಎಲ್ಲರಿಗೂ ಪರಿಹಾರ ನಿಧಿ ಹಾಕ್ಬೇಕು ಮತ್ತು ಇರುವಂತ ಸಾಲ ಇರುವಂತ ರೈತರು ಕೂಡ ಸಾಲ ಮನ್ನಾ ಮಾಡ್ಬೇಕಂತೇಳಿ ನಮ್ಮ ಆಗ್ರಹವಾಗಿದೆ.
ಇನ್ನು Yadagiri ಜಿಲ್ಲೆ ಬಿಜೆಪಿ ಘಟಕ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಹಾನಿಯನ್ನ ವೀಕ್ಷಿಸಿದ್ರು. ಬಿಜೆಪಿ ಮುಖಂಡ ಮಹೇಶ್ ರೆಡ್ಡಿ ಮುದ್ನಾಳ ನೇತೃತ್ವದಲ್ಲಿ ಬೆಳೆ ಹಾನಿ ವೀಕ್ಷಣೆಯನ್ನ ಮಾಡಲಾಯಿತು. ಹಾಳಾದ ಬೆಳೆ ತೋರಿಸಿ ರೈತರು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು.
ಅದರಿಂದ ಹತ್ತಿ ಬೆಳೆ ಅಂತೂ ಸಂಪೂರ್ಣ ನಾಶ ಆಗಿದೆ. ಈಗ ಒಂದು ವಾರದಿಂದ ಹೆಚ್ಚಿನ ಮಳೆ ಆಗಿರೋದ್ರಿಂದ ಅಲ್ಪ ಸ್ವಲ್ಪ ಏನು ಉಳ್ಕೊಂಡಿತ್ತು, ಅದು ಸಂಪೂರ್ಣ ನಾಶ ಆಗಿದೆ. ರೈತರಿಗಂತೂ ಒಂದು ರೂಪಾಯಿನೂ ಕೈಗೆ ಹತ್ತೋದಿಲ್ಲ. ಈಗ 2-3 ಲಕ್ಷಕ್ಕಿಂತ ಹೆಚ್ಚು ನೀರು ಭೀಮಾ ನದಿ ಬಿಟ್ಟಿರೋದು ಮಹಾರಾಷ್ಟ್ರದಿಂದ ಬರೋ ನೀರು ಬೇರೆ, ಕಾಗಿಣ ನೀರು ನದಿನೂ ತುಂಬಿ ಹರಿತಾ ಇರೋದ್ರಿಂದ ಎರಡೂ ಕಡೆ ಎರಡೂ ಬದಿಯಲ್ಲಿ ನೀರು ತುಂಬಿ ಇವತ್ತು ನೀವು ನೋಡ್ತಿರ್ಬೋದು ಗದ್ದೆದ ಹಾಲತ್ ಏನಾಗಿದೆ ಅಂತ.